ನಮ್ಮೆಲ್ಲೂ ಅಂತೂ ಹೋಮ್ವರ್ಕ್ ಮಾಡಕತ್ತೇನ್ರಿ. ಈಗ ಟೈಮ್ ಅಂತೂ 7 ಗಂಟೆ. ಅವರು ಬೆಳ್ಳುಳ್ಳಿ ಸುಲಿತಾಳ್ರಿ. ಬ್ಯಾಳಿಗಂತೂ ಹಾಕ್ಯಾಳ ನಮ್ಮ ಬೋರುನೇ. ನಮ್ಮ ಸಣ್ಣ ಹಿಟ್ಟು ಕೊಚ್ಚಿಟ್ರ, ನಾ ರೊಟ್ಟಿ ಮಾಡಬೇಕು ನಾ. ಚೆನ್ನಮ್ಮಕ್ಕ ನೋಡ್ರಿ, ಇವತ್ತು ಎಷ್ಟು ದೊಡ್ಡ ರೆಡಿ ಆಗ್ಯಾವ ಸಾಲಿಗೆ. ಸಾಲಿ ದೊಡ್ಡದ ಅಂಚನ್ ನಿಂದು. ನಮ್ಮ ಸಣ್ಣವ ನೀರು ಕಾಸಕತ್ತಾರ. ನಮ್ಮ ಗೌಡು ಇಲ್ಲಿ ಒಳಗೆ ಕುಂತ ಹೋಮ್ವರ್ಕ್ ಮಾಡಕತ್ತಾನ್ರಿ. ನಮ್ಮ ಎಲ್ಲೂ ಅಂತೂ ಹೊರಗೆ ವರ್ಷಿನ ಮೇಲೆ ಕೂತ್ ಹೋಮ್ವರ್ಕ್ ಮಾಡತ್ತಾನ. ಗೌಡು, ಪೂಜೆ ಮಾಡ್ರಿ. ಜಟ್ಟು, ನೀನು ಹೋಮ್ವರ್ಕ್ ಅಪ್ಪು? ಹಾ?
ಪೂಜೆ ಮಾಡು.
ನೀನು ಹೋಮ್ವರ್ಕ್ ಆಗ್ಯಾವ?
ಪೂಜೆ ಮಾಡು.
ಏ, ಬರ್ಲ ಅವನಿಗೆ ಪೂಜೆ ಮಾಡು, ನೀನೇ ಮಾಡು. ನೀಡು. ಏ, ಇದು ಬಾರು. ಅಲ್ಲ, ಆಯ್ತು, ಜೋಗ ನೀಡು. ಕಲ್ ಒಳಗೆ ಜೋಳ ಹೊಡೆವ.
ಕೊಟ್ಲಿ.
ಪಾಣಿ ಹೊಡಿತೀನಿ. ಅವ್ವ ಗುಣನಿ ಅಲ್ಲ, ಹೋಯ್ದಿಡು, ಜಗಲಿ ಮೇಲೆ ಹೋಯ್ದಿಡು. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಬ್ಲಾಗ್ನ 7 ಗಂಟೆನೇ ಸ್ಟಾರ್ಟ್ ಮಾಡಿ ನಾನು. ಮ್ಯಾಲಿಂದ ಮನೆ ಕೆಲಸ ಅಂತೂ ಆಗ್ಯದ್ರಿ. ಇನ್ನ ರೊಟ್ಟಿ ಮಾಡಬೇಕು. ನಮ್ಮ ಬೋರು ಒಂದು ಸ್ವಲ್ಪ ಕರಬಳಿ ಪಣಿ ಹೊಡ್ಲಿಕತ್ತಾಳ, ನಾ ಇನ್ನ ರೊಟ್ಟಿ ಮಾಡ್ಬೇಕ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ, ಹೆಂಗೆ ಜಗಳ ತೆಗೆದು ಅಳಗತ್ತಾಳ. ಅವರು ಬೇಕಂತ ಹೇಳಿ ಅಳಗತ್ತಾಳ ನೋಡ್ರಿ ಆ ನಮ್ಮನ. ನಿಮ್ಮ ತಮ್ಮ ನಿಮ್ಮ ಅವ್ವ ಬರ್ತಾರ. ಗಪ್ಪ ಗಪ್. ನಿಮ್ಮ ತಂಗಿ, ನಿಮ್ಮ ತಮ್ಮ, ನಿಮ್ಮ ಅವ್ವ ಬರ್ತಾರ. ನಮ್ಮ ಬೋರು ಅಂತೂ ದೇವ್ರ ಪೂಜೆ ಮಾಡಕತ್ತಾಳ್ರಿ. ಪಿತಾಂಬ್ರಿ ಇತ್ತಾಳ ಒಳಗ. ಅಲ್ಲ, ಒಳಗಿಲ್ಲ. ಕಡ್ತಿಗೆ ತಗೋದು. ಸಾರಂತೂ ಮಾಡೀನ್ರಿ ಈಗ. ಕಲ್ಸ್ಕೊಂಡು ಹೋಗ್. ಇಲ್ಲಿ ಕುಂದಿರ್ತೇನೆ, ಒಳಗೆ ಕುಂದಿರ್ತಿ. ಯಾವಾದ್ರು ಚಪಟಿಗೆ ರೊಕ್ಕ ನಡೀತದ ಅದು. ಒಯ್ ತಾತನ ಮಿಲಕ್ ಮತ್ತೊಂದು ಇಸ್ಕೋ. ಅದು ಕ್ವಾಟ್ ಕಿಸಿ ಮತ್ತೊಂದು ಇಸ್ಕೋ. ಹ್ಞೂ, 2 ರೂಪಾಯಿ ಇಸ್ಕೋ ತಾತನ ಮೇಲೆ. ಅದು ರೊಕ್ಕ ಚೌಟಾಗಿ ಆಗುತ್ತ.
ಎಲ್ಲ ಕೆಲಸ ಅಂತೂ ಆಗ್ಯಾವ್ರಿ. ಇದಿಷ್ಟ ರೊಟ್ಟಿ ಅದ ಇನ್ನ, ಇದಿಷ್ಟು ರೊಟ್ಟಿ ಮಾಡಬೇಕು. ನಮ್ಮ ಬೋರು ಬೋರು ಆಯ್ತು ದೇವ್ರ ಪೂಜೆ. ಏನು ಕಡೆ ಬಿ ಮುಚ್ಚು, ಅನ್ನದ ಮೇಲೆ ಮುಚ್ಚು. ನಮ್ಮ ಬೋರು ತಲೆ ಕೊಳತಾಳ್ರಿ, ಯಾಕಂದ್ರೆ ಹೊಲಕ್ಕೆ ಹೋಗ್ತೇವೆ ಇವತ್ತ.
ಮತ್ತೇನು?
ನಡಿ, ಗಾಡಿ ಚಾಲು ಮಾಡು. ಜಾತ್ರೆಗೆ ಬರ್ತಾವ ಬಾ ಇನ್ನ ಸಣ.
ಬರ್ತಿ ಬಂದ್ರು ನೋಡಿ, ಮತ್ತೆ ಜಾತ್ರೆ ತರಲ್ಲ ನೋಡು.
ನಮ್ಮದು ಜೋಳ ನೋಡ್ರಿ ಇದು. ಸ್ವಲ್ಪ ಜೋಳಕ್ಕೆ ನೀರು ಬಿಟ್ಟಾರ್ರಿ ಈಗ. ಇವತ್ತು ಅವ್ರು ಗಳೆ ಹೊಡಿತಾರ್ರಿ, ಅದಕ್ಕಾಗಿ ನಾನೇ ನೀರು ಉಣಿಸ್ಬೇಕಂತೇಳಿ ಹೊಂಟೀನಿ. ನೀರು ತಿರ್ಲಿಕತ್ತಾರೆ ಅಲ್ಲಿ, ಯಾಕಂದ್ರೆ ಮುಂಜಾನೆ ದೌಡ್ ಬಂದವ್ರು ಲೇಟ.
ನೀರಂತೂ ಉಣ್ಸತ್ತಾರ ನೋಡ್ರಿ ಅಲ್ಲಿ, ಯಾಕಂದ್ರೆ ಇವತ್ತು ಹೊಲಕ್ಕೆ ಬರ್ಲಿಕ್ಕೂ ಭಾಳ ಲೇಟ್ ಆಗೈತ್ರಿ. ಆ ಕಡ್ದ ಚಿಗಡ್ದ ಬೇವಿನ ಗಿಡದ ಚಿಗಡ ಅನ್ನೋದಲ್ರಿ, ಅದು ಒಂದು ಎರಡು ಎತ್ತರ ಬಿತ್ತಿದ್ರು. ಈ ಕಡ್ದು ಒಂದೇ ಎತ್ತರ ಬಿತ್ತಾರ್ರಿ. ಆ ಕಡ್ದ ಸುಮ್ಮ ಜೇತುಗಳಿಗೆ ಕಣ್ಕಿ ಸಾಲಂಗಿಲ್ಲ ಅಂಥೇಳಿ ಎರಡು ಎತ್ತರ ಬಿತ್ತಾರ. ಈಗ 3 ದಿನ ಆಯ್ತು ಅವ್ರು ನೀರು ಉಣ್ಸಕತ್ತಿ, ಯಾಕಂದ್ರೆ ಇದು ಹೊಲ ಭಾಳ ದೂರ ಅದ ರೀ. ಬಾವಿಗೆ ಬಿಟ್ಟು ಭಾಳ ದೂರ, ಹಂಗೆ ದೂರ ಅದ. ಹಾಗಾಗಿ ನೀರು ಬರ್ಬೇಕಾದ್ರೆ ಭಾಳ ದೂರಾಗಿ ಭಾಳ ಒತ್ತಿ ಹೊಡ್ಯಂಗಿಲ್ಲ ರೀ ಮೋಟ್ರ, ಸಣ್ಣ ನೀರು ಬೀಳ್ತಾವೆ ಇಲ್ಲಿ. ಹಂಗಾಗಿ ಭಾಳ ದೌಡ ನೀರು ಉಣ್ಸೋದಂತೂ ಆಗಲಾಗ್ಯದ.
ಲೈಟ್ ಅಂತೂ ಚಂದ ಇರ್ತಾವ್ರಿ. ಅದ ನೀರು ಉಣ್ಸೋದಂತೂ ನೀರು ಹೊಳ್ಳಲಾಗ್ಯದ್ರಿ, ನೀರು ಸಣ್ಣ ಬರ್ತಾವಲ್ರಿ. ಹಾಗಾಗಿ ಅದು ಎರಡು ಎತ್ತರ ಬಿತ್ತಿತ್ತು ಆ ಕಡೆದೆಲ್ಲ ನೀರು ಉಣಿಸ್ಕೊಂಡಾರಿ. ಇನ್ನೊಂದು ಸ್ವಲ್ಪ ಉಳ್ದದ ಈ ಕಡ್ದ. ಇವತ್ತು ನಾನೇ ಉಣಿಸ್ಬೇಕಂತೇಳಿ ಬಂದೀನಿ ರೀ. ಯಾಕಂದ್ರೆ ಅವರು ಒಂದು ಸ್ವಲ್ಪ ಆ ಕಡೆ ಕೆಲಸ ಅದ ರೀ. ಹತ್ತಿ ಹೊಲ ಒಟ್ಟು ಕಿತ್ತು ಸ್ವಚ್ಛ ಮಾಡಿದೆವು, ಗಳೆ ಹೊಡೆದು ಮತ್ತೊಂದು ಸ್ವಲ್ಪ ಅದಕ್ಕೊಂದು ಸ್ವಲ್ಪ ನೀರು ಬಿಟ್ಟು ಜೋಳ ಹಾಕ್ಬೇಕಲ್ಲಗತ್ತಾರ. ಅದಕ್ಕೆ ಇವತ್ತು ಬರಬಾರ್ದಂತೆ ಅಂದ್ಕೊಂಡಿದ್ದೆ ರೀ. ನಮ್ಮ ಬೋರುನು ಮನ್ಯಾಗ ನಾವು ಮನ್ಯಾಗ ಇರಬೇಕು ಅಂತ ಅಂದ್ಕೊಂಡಿದ್ದ. ಇದಿಷ್ಟು ನೀರು ಹಾಗೆ ಕುಂದಿರ್ತದ, ಅವರಂತೂ ಗಳೆ ಹೊಡಿತಾರಂತೇಳಿ ಬಾ ಅಂದಿದ್ರು. ಅದಕ್ಕಾಗಿ ನಾವು ಬಂದಿದ್ದ. ಅವರ ಒಂದು ಸ್ವಲ್ಪ ನೀರು ಹೊಲ ಅಂತೂ ಭಾಳ ಬರಬರಿ ಇಲ್ರಿ. ಯಾಕಂದ್ರೆ ಆ ಕಡೆ ಚಲೋ ಅದ, ಈ ಕಡೆ ಒಂದು ಸ್ವಲ್ಪ ಕಲ್ಲು ಭಾಳ ಅವ ರೀ ಹೊಲದಾಗ.
ಹೊಡ್ಲಿಕತ್ತದಲ್ಲ, ಹೊಡ್ಲಿಕತ್ತದಲ್ಲ.
ಕಲ್ಲು ಭಾಳ ಇದ್ದ ಕಲ್ಲಾಗಾಗಿ ಒಂದು ಸ್ವಲ್ಪ ದಂಡಿ ಸಾಲ ಎಲ್ಲ ಸುದ್ದಿ ಮಾಡ್ಕೊಳ್ಳಕತ್ತಾರ ನೀರು ಉಣ್ಸಕ್ಕೆ ಅವರು.
ಅವ್ವ, ಅದು ನೀರು ಪೂರಾ ಹೊಡ್ಡಿಗೆ ಹೋಯ್ತಂದ್ರೆ ತೀರಾ ಹೊಡಿತದ ಅದು.
ಈ ಜೋಳ ಅಂತೂ ಚಂದ ಅದ ರೀ. ಅದರ ಪೈಲೆ ಸೂರ್ಯಪಾನ ಹಾಕಿದ್ದೇವೆ ರೀ.
ನೀರು ಚಡಾಗಿ ಬಿತ್ತಂದ್ರೆ ಹೊಡಿತದ ಅದು. ನೀರು ಪೂರಾ ಕೌಲಿ ತುಂಬಿ ಮ್ಯಾಲ ಬರ್ಲಿಕ್ಕೆ ಶುರು ಮಾಡ್ತದ.
ಇದಕ್ಕೆ ಸೂರ್ಯಪಾನ ತೆಕ್ಕೊಂಡು ಈಗ ಜೋಳ ಹಾಕ್ಯಾರ.
ಒಟ್ಟು ಕಲ್ಲಿ ಅದ ಇಲ್ಲಿ, ಗೊಳಕಲ್ ಇದ್ದಪ್ಲೆ ಇದು.
ಮೊನ್ನೆ ಭಾಳ ಎಲ್ಲ ಏನಾದು ಭಾಳ ಆಗಿವ್ರಿ ಜೋಳಕ್ಕೆ. ಎಣ್ಣೆ ಹೊಡೆದಾರ, ಆದ್ರೂ ಇನ್ನೊಂದು ಸ್ವಲ್ಪ ಹೊಡಿಬೇಕ್ರಿ ಈ ಸಲ. ನಮ್ಮ ಜೋಳಕ್ಕಂತೂ ಭಾಳ ಏನು ಭಾಳ ಆಗ್ಯದ್ರಿ.
ಸಲ್ಕಿ ತರ್ಲಿ.
ಹಾಗಾಗಿ ನೀರು ಬಿಟ್ಟು ಮತ್ತೊಂದು ಸ್ವಲ್ಪ ಎಣ್ಣೆ ಹೊಡಿಬೇಕಂತೇಳಿ ಇದಕ್ಕೆ ಈ ಸಲ ನೀರು ಬಿಡ್ಲಾಕತ್ತಾರ ರೀ. ಇವತ್ತು ಮನೆಗಂತೂ ಬೀಗರಂತೂ ಬಂದಿದ್ರಲ್ರಿ ನಮ್ಮ ಸಣ್ಣವರು. ಇವತ್ತು ಊರಿಗೆ ಹೋಗ್ತೀನಿ ಅಂತ ತಯಾರಾಗಿದ್ರಿ ಆಗಿದ್ರು. ಅಂದ್ರೆ ಅದಕ್ಕಾಗಿ ನಮ್ಗನು ಬರ್ಲಾಕ ತಯಾರಾಯಿತು.
ಆಚೆ ಪಟ್ಟಿ ಆಗ್ಯದ.
ಆದ್ರೂ ಅವ್ರು ಇನ್ನೂ ಮನೆಗೆ ಇದ್ರಿ, ನಾವು ಬಂದೆವು. ಯಾಕಂದ್ರೆ ಬಸ್ ಅಂತೂ ಲೇಟ್ ಮಾಡಿ ಬರ್ತದೆ ರೀ. ಅವ್ರ ಊರಿಗೆ ಬಸ್ ರೇವೂರ್ಗೆ ಹೋಗ್ಬೇಕಾದ್ರೆ ಬಸ್ ಅಕ್ರಾಗ ಬರ್ತದೆ. ಹಾಗಾಗಿ ನಾ ಎಲ್ಲ ಹೋಗ್ತೀನೋ ಹೋರಿ, ನೀವು ಹೊಲಕ್ಕೆ ಹೋರಿ ಅಂತ ಹೇಳಿದ್ರು ನಮ್ಮ ಸಣ್ಣವ. ನಾವು ಇಬ್ಬರು ಹೊಲಕ್ಕೆ ಬಂದಿದ್ದೇವೆ ರೀ. ನಮ್ಮ ಬೋರು ಅಂತ ಇವತ್ತು ನಾ ಮನ್ಯಾಗ ಇರ್ತೀನಿ ಬರ್ಲ ಅಂತ ಹೇಳಿದಳು. ಬೋರುನು ಮನ್ಯಾಗ ಹೇಳ್ಯಾರಿ. ಅವರಂತೂ ಸಣ್ಣವ ಊರಿಗೆ ಹೋಗ್ತಾ ಅಂತೇಳಿ ಆಕೆ ಒಬ್ಬಾಕಿಗೆ ಮನ್ಯಾಗ ಬಿಟ್ಟು ಬಂದಿದ್ದೆವು. ಅವರು ನಮ್ಮ ಸಣ್ಣವ್ರು ಒಂದು ಸ್ವಲ್ಪ ಕೆಲಸ ಅದಂತೇಳಿ ಬಂದಿದ್ರಿ. ಅದ್ರ ಜಾತ್ರೆ ಸನಿನೇ ಬಂದಿತ್ತು. ಜಾತ್ರೆ ಇನ್ನೂ 8 ದಿನ ಅದಾವ. ಅದಕ್ಕಾಗಿ ಏನು ಭಾಳ ದೂರ ಊರ, ಮತ್ತೊಮ್ಮೆ ನಾ ಮತ್ತೆ ಬರ್ತೀನಿ ಜಾತ್ರೆ ಸನಿ ಮಾಡ್ಕೊಂಡು ಅಂತೇಳಿ. ಇವತ್ತೊಂದು ಸ್ವಲ್ಪ ಊರಾಗ ಕೆಲಸ ಅದ ಅಂತೇಳಿ ನಿಂದಿರ್ಲಿಲ್ಲ ಅವರು. ಹೋಗ್ತೀನಿ ಅಂತೇಳಿ ಇವತ್ತು ಹೋತಾರ್ರಿ ಊರಿಗೆ ಸಣ್ಣವ. ಆದ್ರೆ ಮತ್ತೆ ಬರ್ತಾರೆ ಇನ್ನೊಂದು ಐದಾರು ದಿನದಾಗ ಮತ್ತೆ ಬರ್ತಾರೆ ರೀ. ಅವರಂತೂ ಹೋಗ್ಯಾರ ಈಗ ಗಳೆ ಹೊಡ್ಲಿಕ್ಕೆ ಹೋಗ್ಯಾರ್ರಿ ಆ ಹೊಲಕ್ಕೆ. ಹೊಲ ಅಂತೂ ನೀರು ಚಂದ ಹೋಗಂಗಿಲ್ಲ ರೀ. ಯಾಕಂದ್ರೆ ಈ ಹೊಲದಾಗ ಕಲ್ಲಂತೂ ಭಾಳ ಅವ ರೀ. ಒಂದು ಸ್ವಲ್ಪ ಏರ ಉಳವನು ಅದ ರೀ ಹೊಲ. ಆದ್ರೆ ಜೋಳ ಅಂತೂ ಭಾಳ ಚಂದ ಅದ ರೀ. ಆದ್ರೆ ನೀರು ಉಣ್ಸೋಕ್ಕೆ ಭಾಳ ಹೈರಾಣ ಅದ ರೀ ಒಂದು ಸ್ವಲ್ಪ. ಮೊನ್ನೆ ಎಡೆ ಹೊಡೆದಿದ್ರಿ ಇದಕ್ಕೆ. ಎಡೆ ಹೊಡೆದಾರ. ಎಡೆ ಹೊಡೆದ್ಮೇಲೆ ಸಾಲು ಸಾಲು ನೀರು ಹೋಗ್ತಾವ ಅಂತೇಳಿ ಪೈಲೆ ನೀರು ಉಣ್ಸೋತೀರಿ. ಆದ್ರೆ ಉಣಲಾಗಿತ್ತದ ಹೊಲ ನೀರು ಉಣಲಾರ್ದ ಬಟ್ಟಿಗೆ ಮತ್ತೊಂದು ಸಲ ನೀರು ಕಟ್ ಮಾಡಿ ಅದಕ್ಕೆ ಚಂದಾಗಿ ಜರ ಬೋದ್ ಏರ್ಸಿ ಎಡೆ ಹೊಡೆದಿದ್ರು. ಆದ್ರೆ ಈಗ ಜರ ಚಂದ ಉಳ್ಳಾಗತ್ತದ ರೀ. ಜರ ಬೋದ್ ಏರ್ಸ್ಯಾರ ಅಂಥೇಳಿ ಚಂದ ಉಳ್ಳಾಗತ್ತದ ಎಡೆ ನೀರು. ಲೈಟ್ ಅಂತೂ ಹೋತವ್ರಿ ಈಗ. ಟೈಮ್ ಅಂತೂ ಆಗ್ಯದ. ಟೈಮ್ 5:30 ಆಗ್ಯದ್ರಿ. ನಾವು ಹೋಗ್ಬೇಕು ಮನೆಗೆ. ಇನ್ನೊಂದು ಸ್ವಲ್ಪ ಲೈಟ್ ಅವ ಅಂಥೇಳಿ ಇದಿಷ್ಟು ನೀರು ಉಣ್ಸತ್ತಿದ.
ಲೈಟ ಇನ್ನು ಈಗ 5:30ಗೆ ಲೈಟ್ ಹೋತಾವ್ರಿ. ಇನ್ನು ಇನ್ನೊಂದು ಅರ್ಧ ಗಂಟೆ ಉಳ್ದದ್ರಿ ಟೈಮಿಂಗ್ ಅಂತೂ. ತಂದು ಜರ ಅರ್ಧ ಗಂಟೆ ತನಕ ಇಲ್ಲೇ ಬಿಟ್ಟು ಹೋದ್ನಂದ್ರೆ ಮತ್ತು ಅವು ದೌಡ ಎಡೆ ಹೊಡ್ದಿದ್ದು ಸಾಲದಲ್ರಿ. ಹಾಗಾಗಿ ದೌಡನೆ ದಂಡಿಗೆ ಹೋತಾವ ಅಂತೇಳಿ ಒಂದು ಸ್ವಲ್ಪ ನಿಂತಿದ್ದ ನಾ ಇಲ್ಲೇ. ನೀರಂತೂ ನೋಡ್ರಿ ಎಷ್ಟು ಸಣ್ಣ ಹೊಡಿತದ. ಅಲ್ಲೇ ಬಾವಿ ಬಲಿಕೆ ಆದ್ರ ಒತ್ತಿ ಹೊಡಿತದ ನೀರ. ಏನೇ ಇಲ್ಲಂದ್ರೆ ಒಂದು 100 ಪೈಪ್ ಮ್ಯಾಲ ಹೋಗ್ಯಾವ್ರಿ ಈ ಹೊಲಕ್ಕೆ ನೀರು ತರ್ಬೇಕಾದ್ರೆ. ಹಾಗಾಗಿ ನೀರಂತೂ ಭಾಳ ಸಣ್ಣ ಹೊಡಿತದ್ರಿ ಇಲ್ಲಿ ಮ್ಯಾಲ. ಹಾಗಾಗಿ ಬಡ ಬಡ ಹೊಲನೇ ಹೊಳಂಗಿಲ್ಲ ರೀ ನೀರು ಉಣಿಸ್ಬೇಕಾದ್ರೆ. ಹೆಂಗೆ ಆದ್ರೆ ಭೀನು ಎತ್ತುಗಳಿಗೆ ಕಣಕಿ ಬೇಕಂತೇಳಿ ಇದಕ್ಕೆ ಉಣ್ಸೇಬೇಕಂತೇಳಿ ಎಷ್ಟು ಹೈರಾಣ ಆದ್ರೆ ಭೀನು ಇದಕ್ಕೆ ನೀರು ತಂದು ಹಾಕ್ಯಾರಿ. ಆಯ್ತು ರೀ, ಇನ್ನೂ ಒಂದು ದಿನದಾಗ ನೀರು ಉಣ್ಸೋದಂತೂ ಆತದ್ರಿ. ಭಾಳ ನೀರು ತೊಳಂಗಿಲ್ರಿ ಅದು. ಈಗ ಒಂದು ಥಡಿ ಉಣ್ಸ್ಯಾರ, ಇನ್ನೊಂದು ಥಡಿ ಆದ್ರೆ ಆಯ್ತು, ಜೋಳನೇ ಕಡಿಗೆ ಆತದ್ರಿ. ಟೈಮ್ ಅಂತೂ 6:30 ಆಗ್ಯದ ನೋಡ್ರಿ. ನಾ 6:30 ಅಂದ್ರೆ ಭೀನು ನಸ್ಕಿ ಆಗಿಬಿಟ್ಟದ್ರಿ ಮನೆಗೆ ಹೋಗ್ಲಕ್ಕಂತೂ. ಈಗಂತೂ ಮನೆಗೆ ನಡೆದಿದೆ ರೀ. ಒಂದಿಷ್ಟು ಕಟ್ಗೆ ತೊಗೊಂಡಿದ್ದ ಮನೆಗೆ, ಒಲೆಗೆ ಕಟ್ಗೆ ಇದ್ದಿದ್ದಿಲ್ಲ ರೀ.
ಗೀತಾ, ಏ ಗೀತಾ, ಇಲ್ಲಿ ನೋಡ ಗೀತಾ.
ಗೀತಮ್ಮ, ಗೀತಮ್ಮ.
ನಮ್ಮ ಮನೆಗೆ ನೋಡ್ರಿ ಹೊಸ ಬೀಗರು ಬಂದಾರ ಇವತ್ತ. ಗೀತಾ, ಊಟ
ಆಗ್ಯದವ.
ಏನು ಹೋಗಿಲ್ಲ?
ಯಾ.
ನಿನ್ನ ಹೆಸರು?
ಕಡೆ ಅದಕ್ಕ ಈ ಕಡೆ, ಆ ಕಡೆ, ಆ ಕಡೆ. ಅದು ಇದಕ್ಕೆ ಬರ್ತದೆ.
ಈಕಿ ಬೇನೂರ್ದ ರೀ, ನಮ್ಮ ಮೋಶಿ ಮಗಳು. ಮೊನ್ನೆ ಬಂದಾಳ್ರಿ.
ಎಲ್ಲ ಕದ್ದು ಬರ್ತೀರ.
ಅಲ್ಲೇ ಬೇಕು ನೋಡ್ರಿ, ಯಾಕಿನ್ನು ಮೋಶಿ ಮಗಳು ಹೇಳ.
ಜಟ್ಟು.
ನೋಡ್ರಿ, ನಮ್ಮ ಮನೆಗೆ ಹೊಸ ಸಣ್ಣ ಬೀಗರು ಬಂದಾರ. ಇವ್ರಂತೂ ನಿನ್ನೆನೆ ಬಂದಾರ್ರಿ. ಇವರು ಬೇನೂರ್ದವ್ರಿ. ಸುಮ್ಮ ಬಂದಾರ ಈಗ. ನಮ್ಮ ಮೋಶಿ ಮಕ್ಕಳ್ರಿ ಇವರು. ಇವ್ರಿಬ್ರು ಅಕ್ಕ ತಂಗಿನೇ ಅರ ರೀ. ನಿನ್ನ ಈಕಿನ ಹೆಸ್ರ? ನಿನ್ನ ಹೆಸರ?
ನನ್ನ ಹೆಸರು ಗೀತಾ ರೀ. ಹಾಯ್.
ಗೀತಾ, ಹಾಯ್.